ಹೇಳ್ಬೋದು, ಅರಮನೆ ಥರ ಇತ್ತು. ನನಗೆ ಟೈಮ್ ಇರಲಿಲ್ಲ, ನಾನು ರಾತ್ರಿ ನೋಡ್ಬೋದು. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Yes, ಇವತ್ತೊಂದು ಗೃಹ ಪ್ರವೇಶಕ್ಕೆ ಹೋದ್ವಿ. ತುಂಬಾ ದೊಡ್ಡ ಮನೆ, ಒಂದು white house ಅಂತಲೇ ಹೇಳ್ಬೋದು, ಅರಮನೆ ಥರ ಇತ್ತು. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಅಲ್ಲಿ ಹೋಗಿ ವೀಡಿಯೋ ಮಾಡ್ಲಿಕ್ಕೆ ಸರಿಯಾಗಿಲ್ಲ, ಆದರೂ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಬಂದಿದ್ದೀನಿ. ನೋಡಿ, ಇದು ಹಾಲು ಎಷ್ಟು ಚೆನ್ನಾಗಿದೆ ಅಲ್ಲ ಹಾಲು. ಹಾಲಿಂದ ಒಳಗಡೆ ಬಂದರೆ ಡೈನಿಂಗ್ ಏರಿಯಾ, ಅಲ್ಲಿಂದ ಸ್ಟೆಪ್ಸ್ ಮೇಲೆ ಹೋಗಲಿಕ್ಕೆ, ಆ ಸ್ಟೆಪ್ಸ್ ನೋಡಲಿಕ್ಕೆ ಚಂದ. ಎಸ್ ಫ್ರೆಂಡ್ಸ್, ಡೈನಿಂಗ್ ಏರಿಯಾದಿಂದ ಒಳಗಡೆ ಬಂದರೆ ಮಾಸ್ಟರ್ ಬೆಡ್ರೂಮ್ ಇದೆ. ಈ ಮಾಸ್ಟರ್ ಬೆಡ್ರೂಮ್ ಎಷ್ಟು ದೊಡ್ಡದಿದೆ ಅಂದರೆ, ಮಾಸ್ಟರ್ ಬೆಡ್ರೂಮ್ ಆ ಕಡೆ ಈ ಕಡೆ ಪಾರ್ಟಿಷನ್ ಕೊಟ್ಟಿದ್ದಾರೆ. ಈ ಕಡೆ ನೀವು ನೋಡ್ಬೋದು, ಈ ಕಡೆ ಒಂದು ಪಾರ್ಟಿಷನ್, ಈ ಕಡೆ ನೋಡಿ ಟೇಬಲ್ ಆಫೀಸ್ ಥರ ಕೊಟ್ಟಿದ್ದಾರೆ, ಆಫೀಸ್ ವರ್ಕ್ ಮಾಡ್ಲಿಕ್ಕೆ ಥರ ಇದೆ. ಈ ಕಡೆ ಅವ್ರು ಲಾಯರ್ ಆಗಿರೋದ್ರಿಂದ, ಅವರು ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ಲಾಯರ್, ಸೊ ಆ ಥರ ಅವರಿಗೆ ಆಫೀಸ್ ವರ್ಕ್ ಮಾಡೋಕ್ಕಿದೆ. ಇಂಟೀರಿಯರ್ ಆಗಲಿ ಸೀಲಿಂಗ್ ಆಗಲಿ ಎಲ್ಲ ವೈಟಲ್ಲೇ ಕೊಟ್ಟಿದ್ದಾರೆ. ಆಮೇಲೆ ವುಡ್ಡಲ್ಲಿ ಸ್ವಲ್ಪ ಇದು ಮಾಡಿದ್ದಾರೆ. ವುಡ್ಡು ವೈಟ್ ಕಾಂಬಿನೇಷನ್ ಬಂದು ಸಖತ್ತಾಗಿತ್ತು, ತುಂಬಾ ಚೆನ್ನಾಗಿತ್ತು ಮನೆ ಮಾತ್ರ. ವಾವ್. ಗೃಹ ಪ್ರವೇಶದ ಪಾರ್ಟಲ್ಲಿ ನೀವು ನೋಡ್ಬೋದು, ಸಂತೋಷನೇ ನೋಡ್ಬೋದು. ನಾನು ವೀಡಿಯೋನೇ ಮಾಡ್ತಾಯಿದ್ದೆ, ನಂದಷ್ಟು ಮಾಡಿಲ್ಲ ನಾನು. ರೂಮಿಂದ ಆ ಕಡೆ ಪಾರ್ಟಿಷನಲ್ಲಿ ಬಾತ್ರೂಮ್ ಪ್ಲಸ್ ಡ್ರೆಸ್ಸಿಂಗ್ ರೂಮ್ ಇದೆ. ರೂಮ್ ಮಾಸ್ಟರ್ ಬೆಡ್ರೂಮಲ್ಲಿ ಮಾಸ್ಟರ್ ಬೆಡ್ರೂಮ್ ಅಲ್ಲ. ಇನ್ನೂ ಮನೆ ತುಂಬ ವರ್ಕ್ಸ್ ಪೆಂಡಿಂಗ್ ಇದ್ದಾಗಿದೆ, ಯಾಕಂದರೆ ಇಲ್ಲಿ ಗ್ಲಾಸಿಗೆಲ್ಲ ಆಪ್ಷನ್ ಕೊಟ್ಟಿದ್ದಾರೆ, ಇನ್ನೂ ಹಾಕಿಲ್ಲ. ಡೈನಿಂಗ್ ಏರಿಯಾದಿಂದ ಒಳಗಡೆ ಬಂದರೆ ಕಿಚನು ಅಷ್ಟೇ ತುಂಬ ವಿಶಾಲವಾಗಿ ದೊಡ್ಡದಿದೆ. ಜಾಸ್ತಿ ಏನು ಇಂಟೀರಿಯರ್ ಅಂತ ಹೆವಿ ಏನು ಮಾಡಿರಲಿಲ್ಲ. ಅಲ್ಲಿಂದ ಒಳಗಡೆ ಬಂದರೆ ರಫ್ ಕಿಚನ್ ಮಾಡಿದ್ದಾರೆ. ಇದು ತುಂಬಾ ಇಷ್ಟ ಆಯಿತು. ಕಿಚನ್ ಕ್ಲೀನಾಗಿರುತ್ತೆ ಆವಾಗ. ಆಮೇಲೆ ಡೈನಿಂಗ್ ಏರಿಯಾಯಿಂದನೇ ಸ್ಟೆಪ್ಸ್ ಇದೆ ಮೇಲೆ ಹೋಗೋಕ್ಕೆ. ನಾನು ನೋಡಿ ಇಷ್ಟು ದೊಡ್ಡ ಗೃಹ ಪ್ರವೇಶಕ್ಕೆ ಸಿಂಪಲಾಗಿ ಹೋಗಿದ್ದೆ, ಕುರ್ತಾ ಹಾಕ್ಕೊಂಡು, ಯಾಕಂದರೆ ನನಗೆ ಟೈಮ್ ಇರಲಿಲ್ಲ. ನಾನು ರಾತ್ರಿ 8:30ಗೆ ಬೇರೆ ಕಡೆ ಹೋಗಿದ್ದೆ, ಅಲ್ಲಿಂದ ಬಂದಿದ್ದಷ್ಟೇ. ಅಲ್ಲಿ ಬಂದ ತಕ್ಷಣ ಬೇಗ ಸ್ನಾನ ಮಾಡಿ ಮತ್ತೆ ಬೇಗ ರೆಡಿಯಾಗಿ ಹೋಗಬೇಕಿತ್ತು. ಸೊ ಹಾಗೆ ಸಿಂಪಲಾಗಿ ಹೋಗಿದ್ದೆ. ಫ್ರೆಂಡ್ಸ್, ಕೆಳಗೆ 2 ಬೆಡ್ರೂಮ್ ಇತ್ತು, ಮೇಲ್ಗಡೆ 3 ಬೆಡ್ರೂಮ್ ಇದೆ. ಒಟ್ಟು 5 BHK. ನೀವು ನೋಡ್ಬೋದು ಮೇಲ್ಗಡೆದು ರೂಮು. ಬಟ್ ಬಾಲ್ಕನಿ ಅಂತೂ ಸೂಪರಾಗಿದೆ. ಒಳ್ಳೆ ನೋಡಿ ನೀವು ಅದು ಹೆಂಗಿದೆ ಅಂತ, ಒಳ್ಳೆ ಅರಮನೆ ಥರ ಕಾಣಿಸುತ್ತೆ. ತಕ್ಷಶಿಲಾ ಅಂತ ಹೆಸರು, ಚೆನ್ನಾಗಿದೆಯಲ್ಲ. ಈ ಪಿಲ್ಲರ್ಗಳಂತೂ ಸಖತ್ತಾಗಿದೆ. ವುಡ್ ವರ್ಕ್ ಅಂತೂ ಇನ್ನೂ ಚೆನ್ನಾಗಿದೆ. ಇಲ್ಲಿ TV ಹಾಲು ನೀವು ನೋಡ್ಬೋದು.
ಮೇಲ್ಗಡೆ ಇರುವ 3 ಬೆಡ್ರೂಮ್ ಕೂಡ ಬಾಲ್ಕನಿ ಕೊಟ್ಟಿದ್ದಾರೆ, ಸಖತ್ತಾಗಿದೆ ಮಾತ್ರ. ಸಂತೋಷ್ ಫ್ರೆಂಡ್ ಅಂತಲೇ ಹೇಳ್ಬೋದು, ಅಂದರೆ ಅಫಿಷಿಯಲ್ ಫ್ರೆಂಡು. ಅವ್ರ ಬ್ಯಾಂಕಿಗೆ ಇವಾಗ ಲಾಯರ್ಸ್ ಅವರು ಬೇಕಾಗಿರುತ್ತೆ, ಹಾಗೆ ಆ ಥರ ಫ್ರೆಂಡ್ ಆಗಿರೋದು. ಸೊ ಹಾಗೆ ಅವ್ರ ಮನೆ ಗೃಹ ಪ್ರವೇಶ. ಯಾರ್ದು ಗೃಹ ಪ್ರವೇಶ ಇದೆ ಅವ್ರನ್ನ ವೀಡಿಯೋದಲ್ಲಿ ಕವರ್ ಮಾಡಲಿಕ್ಕಾಗಿಲ್ಲ, ಯಾಕಂದರೆ ನಾನು ಪಟ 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 ಅಂತ ವೀಡಿಯೋ ಮಾಡಿದೆ, ಯಾಕಂದರೆ ಸರಿ ಆಗ್ತಿರ್ಲಿಲ್ಲ ಅಲ್ಲಿ ವೀಡಿಯೋ ಮಾಡೋಕ್ಕೆ. ಇವಾಗ ಸಂತೋಷ್ ಜೊತೆ ಇರೋದು ಅವ್ರು ಪ್ರಭಾಕರ್ ರೈ ಅಂತ, ಎಕ್ಸ್ ಆರ್ಮಿ. ಅವರು ನಮ್ಮ ಫ್ಯಾಮಿಲಿ ಫ್ರೆಂಡ್ ಅಂತಲೇ ಹೇಳ್ಬೋದು. ನಾನು ಯಾವಾಗಲೂ ರೀಲ್ಸ್ ಹಾಕ್ತಾ ಇರ್ತಿದ್ದೆ, ಒಬ್ಬಳು ಡ್ಯಾನ್ಸ್ ಮಾಡ್ತಾಳೆ ನಿಷ್ಕಾ ಅಂತ ಅವರಪ್ಪ. ಮೇಲ್ಗಡೆ ಎಲ್ಲಿ ಯಾವ ರೂಮ್ ಹೋದರೂ, ಹಾಲಿಂದ ಹೋದರೂ ಬಾಲ್ಕನಿ ಇದೆ, ಸಖತ್ತಾಗಿತ್ತು. ವ್ಯೂಸ್ ಎಲ್ಲ ಚೆನ್ನಾಗಿದೆ ಬಾಲ್ಕನಿಯಿಂದ, ಆ ಕಡೆ ತೋಟ ಎಲ್ಲ ಕಾಣಿಸುತ್ತೆ. ಮೇಲ್ಗಡೆ ರೂಮ್ಗಳಿಗೂ ಅಷ್ಟೇ ಪಾರ್ಟಿಷನ್ ಕೊಟ್ಟು ಬಾತ್ರೂಮ್ ಮತ್ತು ಡ್ರೆಸ್ಸಿಂಗ್ ರೂಮ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಮೇಲ್ಗಡೆ ಇನ್ನೊಂದು ರೂಮ್ ಇತ್ತು, ಅಂದರೆ ಉದ್ದಕ್ಕಿತ್ತು. ಬಹುಶಃ ಅದು ಹೋಮ್ ಥಿಯೇಟರ್ ಮಾಡ್ತಾರೆ ಅನಿಸುತ್ತೆ, ಏನೂ ವರ್ಕ್ ಆಗಿರಲಿಲ್ಲ, ಅದೇನಂತ ಗೊತ್ತಿಲ್ಲ. ಇನ್ನೊಂದು ರೂಮ್ ಇದು ಬಾಲ್ಕನಿ ಮನೆ ಫ್ರಂಟ್ ಸೈಡ್ ಬರುತ್ತೆ, ತುಂಬ ಚೆನ್ನಾಗಿತ್ತು. ನನಗೆ ತುಂಬಾ ಇಷ್ಟ ಆಯಿತು. ವೈಟ್ ಕಂಬ ಕಂಬ ಕೊಟ್ಟಿರೋದು, ಮತ್ತು ಅಲ್ಲಿ ಪಿಲ್ಲರ್ ನೀವು ನೋಡ್ಬೋದು ಹೊರಗಡೆಯಿಂದ ವೈಟ್, ಅದಂತೂ ತುಂಬಾ ರಿಚಾಗಿ ಕಾಣಿಸ್ತಾ ಇತ್ತು. ಫ್ರೆಂಡ್ಸ್, ನೀವು ಇಲ್ಲಿ ಡೈನಿಂಗ್ ಏರಿಯಾ ನೋಡ್ಬೋದು, ಎಷ್ಟು ದೊಡ್ಡದಿದೆ. ಆ ಕಡೆ ಕಾಮನ್ ಬಾತ್ರೂಮ್ ಇದೆ, ಈ ಕಡೆ ಒಂದು ಗಣೇಶ ಸ್ಟ್ಯಾಚು ಇಟ್ಟಿದ್ದಾರೆ, ಅದು ಕವರ್ ಮಾಡಲಿಕ್ಕಾಗಿಲ್ಲ. ತುಂಬಾ ಚೆನ್ನಾಗಿತ್ತು. ಎಸ್ ಫ್ರೆಂಡ್ಸ್, ನೋಡಿರಲ್ಲ ಹೇಗಿತ್ತು ಮನೆ? ಸಖತ್ತಾಗಿರಲಿಲ್ವಾ? ವಾವ್, ಎಷ್ಟು ದೊಡ್ಡ ಮನೆ ಅಲ್ವಾ? ಮೇ ಬಿ ಇದು 6,000 ರಿಂದ 7,000 ಸ್ಕ್ವೇರ್ ಫೀಟ್ ಮನೆ ಇರ್ಬೋದು. ನೀವು ನೋಡ್ಬೋದು ಹಿಂದೆ ಪಿಲ್ಲರ್ ಕೊಟ್ಟಿದ್ದಾರೆ, ಒಳ್ಳೆ ಅಂದರೆ ಪಾರ್ಕಿಂಗ್ ಏರಿಯಾ ಥರ ಇದೆ. ಅದನ್ನು ಅವ್ರ ಮುಂದೆ ಗೋಡಮ್ ಏನೋ ಮಾಡಲಿಕ್ಕೆ ಯೂಸ್ ಮಾಡ್ತಿದ್ದಾರೆ. ಆ ವೈಟ್ ಪಿಲ್ಲರ್ಗಳಿದೆಲ್ಲ ಎಷ್ಟು ರಿಚಾಗಿ ಕಾಣಿಸುತ್ತೆ ಗೊತ್ತಾ? ವಾವ್, white house ಮಾಡಬೇಕು, ಸಖತ್ತಾಗಿ ಕಾಣಿಸುತ್ತೆ. ಗೃಹ ಪ್ರವೇಶಕ್ಕೆ ಹೋಗಿದ್ದು ಒಂದು ವಾರ ಹಿಂದೆ ನಾವು ಬ್ರೀಡರ್ ಮನೆಗೆ ಹೋಗಿದ್ವಿ ನಾಯಿ ನೋಡೋಕ್ಕೆ. ಸಂತೋಷ್ ತಮ್ಮನ ಮನೆಗೆ ನಾಯಿ ಬೇಕಿತ್ತು, ಹಾಗೆ ಸುಮ್ಮನೆ ನೋಡೋಕ್ಕಂತ ಹೋಗಿದ್ವಿ. ನೀವು ಇಲ್ಲಿ ನೋಡೋ ಶಿಡ್ಸು ಇದೆ, ಇಲ್ಲಿ ನೋಡ್ಬೋದು ಚೌ ಚೌ, ಇದಕ್ಕೆ 1 ಲ್ಯಾಕ್ ತನಕ ಇದೆ. ನೀವು ಹಸ್ಕಿ ನೋಡ್ಬೋದು, ಲ್ಯಾಬ್ರಡಾರ್ ನೋಡ್ಬೋದು. ಇಲ್ಲಿ ನೋಡ್ಬೋದು ಗೋಲ್ಡನ್ ರಿಟ್ರೀವರ್ ಇದೆ, ಬೀಗಲ್ ಇದೆ, ಮುದೋಳಿದೆ, ಎಲ್ಲ ಇದೆ ಇಲ್ಲಿ ನೋಡ್ಬೋದು. ಮುದೋಳ್, ಬೀಗಲ್ ನೋಡ್ಬೋದು ಇಲ್ಲಿದೆ.
ಇದು ಮಲ್ಟೀಸ್.
ನೀವು ಇಲ್ಲಿ ನೋಡ್ಬೋದು ಮುಧೋಳು. ಇದು ಇಂಡಿಯನ್ ಆರ್ಮಿಯಲ್ಲಿ ತುಂಬ ಯೂಸ್ ಮಾಡ್ತಾರೆ ಇವಾಗ. ತುಂಬ ಬ್ರಿಲಿಯಂಟ್ ನಾಯಿ ಅಂತಲೇ ಹೇಳ್ಬೋದು. ಅದಾದಮೇಲೆ 2-3 ದಿನ ಹಿಂದೆ ನಾವು ಒಂದು ಕೋಳಿ ಫಾರ್ಮ್ ವಿಸಿಟ್ ಮಾಡಿದ್ವಿ. ನಮ್ಮ ಫಾರ್ಮಿಗೆ ಕೋಳಿ ಬೇಕಿತ್ತು. ಸೊ ಹಾಗೆ ಇಲ್ಲಿ ಊರು ಕೋಳಿ ಮೊಟ್ಟೆನೂ ಸಿಗುತ್ತೆ, ಬಾತ್ ಕೋಳಿ ಮತ್ತು ಟರ್ಕಿ ಕೋಳಿ, ಎಲ್ಲ ಕೋಳಿಗಳಿದೆ ಇಲ್ಲಿ. ಇದ್ಯಾವುದು?
ಟರ್ಕಿ.
ಇದೇನಾ ಒಂದು ಸಾಕ್ಬೇಕು ಹೇಳಿದ್ದು?
ಇದು ಇನ್ನೊಂದು ಬರುತ್ತೆ.
ಚಿಕ್ಕದುಂಟಲ್ಲ ದೊಡ್ಡ ಮೊಲ ನೋಡಿ ಅಲ್ಲಿ. ಯುವನ್ ಅಲ್ಲಿಂದ ಅಜ್ಜಿ ಮನೆಗೆ ಹೋಗಿದ್ದ. ಅಜ್ಜಿ ಮನೇಲಿ ನೋಡಿ ಈ ಥರ ಮಾಡಿ ಕುತ್ಕೊಂಡಿದ್ದಾನೆ. ಏನಿದು ಅಂದರೆ ನಾನು ಅಂದ್ಕೊಂಡೆ ಹಂಪಿಲಿರುವ ಶಿಲೆ ಅಂತ, ಬಟ್ ಇವಂದು ಇದು ಏನು ಅಂದರೆ ಅಯ್ಯಪ್ಪ ಸ್ವಾಮಿ ಅಂತೆ. ಹೆಂಗೆ ಕುತ್ಕೊಂಡಿದ್ದಾನೆ ನೋಡಿ, ಹಾಗೆ ಕುತ್ಕೊಂಡಿದ್ದಾನೆ, ಚೂರು ಅಲ್ಲಾಡ್ತಾ ಇಲ್ಲ, ಸ್ಟ್ಯಾಚು ಅಂತ ಅವನು. ಹಾಗೆ ನಿನ್ನೆ 8:30ಗೆ ರಾತ್ರಿ ನಾವು ಸಂತೋಷ್ ಆಫೀಸಿಂದ ಬಂದಮೇಲೆ ನಾವು ಆಂಜನೇಯ ಟೆಂಪಲ್ ಹೋದ್ವಿ. ಯಾಕಂದರೆ ನಿನ್ನೆ ಹನುಮಾನ್ ಜಯಂತಿ ಇತ್ತಲ್ಲ, ಸೊ ಹಾಗೆ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ ಮನೆಗೆ. ನಿನ್ನೆ ನಾವು ಅಡುಗೆ ಮಾಡಿರಲಿಲ್ಲ, ತೋಟಕ್ಕೆ ಹೋಗೋದು ಅಂತ ಹೇಳಿದರು, ಆಮೇಲೆ ಕ್ಯಾನ್ಸಲ್ ಆಯಿತು. ಹಾಗೆ ಆಮೇಲೆ ಟೆಂಪಲಿಂದ ಊಟಕ್ಕೆ ಹೋಟೆಲ್ಗೆ ಹೋದ್ವಿ. ಯುವಾನ್ ಮಿಸ್ಸಿಂಗು. ಯುವಾನು 2 ದಿನ ಚಿಕ್ಕಿ ಮನೇಲಿ ಇರ್ತೀನಂತ ಹೋಗಿದ್ದಾನೆ ನನ್ನ ತಂಗಿ ಮನೆಗೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇನ್ಯಾಕೆ ತಡ ಅಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್, ಎಲ್ಲರಿಗೂ ನಮಸ್ಕಾರ.